ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಮುದ್ದೇಬಿಹಾಳ ಬಣಜಿಗ ಸಮಾಜದ ಅಧ್ಯಕ್ಷರಾಗಿ ಅಶೋಕ್ ಶೆಟ್ಟರ್ ಆಯ್ಕೆಯಾದ ಹಿನ್ನೆಲೆ ಗೆಳೆಯರ ಬಳಗದಿಂದ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಅಶೋಕ್ ಶೆಟ್ಟರ್ ಅವರು ಮಾತನಾಡಿ, ಬಣಜಿಗ ಸಮಾಜದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ಕರ್ತವ್ಯ ನಿರ್ವಹಿಸಲು ಸಿದ್ಧ ಎಂದು ಅಶೋಕ್ ಶೆಟ್ಟರ್ ಹೇಳಿದರು. ಹಾಗೂ ಗೆಳೆಯರ ಬಳಗದಲ್ಲಿ ಅಧ್ಯಕ್ಷರಾಗಿರುವುದು ಖುಷಿ ತಂದಿದೆ ವಿಷಯ ಎಂದು ಕಾಮರಾಜ್ ಬ್ರದರ್ ಹೇಳಿದರು. ಈ ವೇಳೆ ಗೆಳೆಯರ ಬಳಗದ ಸದಸ್ಯರು ಉಪಸ್ಥಿತರಿದ್ದರು.
ಬಣಜಿಗ ಸಮಾಜದ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಅಶೋಕಣ್ಣ ಚೆಟ್ಟರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಗೆಳೆಯರ ಬಳಗಕ್ಕೆ ಧನ್ಯವಾದ ತಿಳಿಸುತ್ತಾ, ಇವತ್ತು ಖುಷಿ ವಿಷಯ ಏನಪ್ಪ ಅಂತಂದ್ರೆ, ನಾವು ಮತ್ತೊಮ್ಮೆ ಖುಷಿ ಸಂದರ್ಭಕ್ಕೆ ನಮ್ಮ ಸ್ವಾಮಿಗಳ ಹೋಟೆಲ್ನಾಗ ಸೇರಿದ್ವಿ. ಈಗ ಒಂದು 2-3 ತಿಂಗಳ ಗತಿಸಿ ಮತ್ತು ನಮ್ಮಲ್ಲಿ ಯಾವುದೋ ಯಾವುದೋ ಕ್ರಿಯಾ ಚಟುವಟಿಕೆಗಳು ಆಗಿದ್ದಿಲ್ಲ. ಮತ್ತೊಂದು ಕ್ರಿಯಾ ಚಟುವಟಿಕೆ ಏನಪ್ಪ ಅಂದ್ರೆ, ಖುಷಿ ವಿಷಯಪ್ಪ ಅಂದ್ರೆ, ನಮ್ಮ ಗೆಳೆಯರ ಬಳಗದ ಸದಸ್ಯರೊಬ್ಬರು ಈ ಪ್ರತಿಷ್ಠಿತ ವೀರಶೈವ ಲಿಂಗಾಯತ ಸಮುದಾಯದ ಬಣಜಿಗ ಸಮುದಾಯದ ತಾಲೂಕು ಅಧ್ಯಕ್ಷರಾಗಿರುವಂಥ ನಮ್ಮೆಲ್ಲ ಇಲ್ಲೆಲ್ಲ ನಾವು ಸೇರುವಂಥ ಇದರ ಗೆಳೆಯರಲ್ಲಿನೇ ಅತಿ ಹೆಚ್ಚಿನ ವಯಸ್ಸಿನವರಾಗಿರುವಂಥ ಅಶೋಕಣ್ಣ ಚಟ್ರ ಮಾಲಕರು. ಅವ್ರಿಗೆಲ್ಲರೂ ನಾವು ಪ್ರೀತಿಯಿಂದ ಚಟ್ರ ಮಾಲಕರಂತೆ ಕರಿತೀವಿ. ಯಾರು ಅಶೋಕಣ್ಣರಂತಲ್ಲ, ಚಟ್ರ ಮಾಲಕರು ಅನ್ನುವಂಥ ಪ್ರೀತಿಯಿಂದ ಕರೆಯುವಂಥ ಹೆಸರು. ಅವರು ನಮ್ಮ ಮುದ್ದೇಬಿಹಾಳ ಪಟ್ಟಣಕ್ಕಲ್ಲದೆ ಇಡೀ ಗ್ರಾಮಾಂತರ ಪ್ರದೇಶ ಇರ್ಬೋದು, ಜಿಲ್ಲೆಯಾದ್ಯಂತ ತಮ್ಮದೇ ಆದಂಥ ಈ ಕಿರಾಣಿ ವ್ಯಾಪಾರದಲ್ಲಿ ಹೆಸರನ್ನು ಮೂಡಿಸಿ ತಮ್ಮದೇ ಆದಂಥ ಹೆಸರು. ಅವರು ತಮ್ಮ ವ್ಯಾಪಾರದ ಜೊತೆಗೇನೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಅವರನ್ನು ಗುರುತಿಸಿ ಇವತ್ತು ಸಮುದಾಯ ಅವರನ್ನು ತಾಲೂಕು ಅಧ್ಯಕ್ಷರು ಮಾಡಿದ್ದಕ್ಕೆ ಆ ಸಮುದಾಯದ ಜನರಿಗೆ ನಾ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ ಅವರಲ್ಲಿರುವಂಥ ಪ್ರತಿಭೆ ಏನಪ್ಪಾ ಅಂದ್ರೆ, ಅವರ ಕಿರಾಣಿಗೆ ಸಂಬಂಧಪಟ್ಟಿರುವಂಥದ್ದು ಅಲ್ಲದೆ ಸಮಾಜಕ್ಕಾಗಿ ತಮ್ಮ ದುಡ್ಡು ಕೊಟ್ಟು ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೇ ಅವರಿಗೆ ಆ ಹುದ್ದೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ, ಅವರಿಗೆ ಭಗವಂತ ಆಯುರ್ ಆರೋಗ್ಯವನ್ನು ಕೊಡಲಿ, ಅವರಿಗೆ ಆ ಆರೋಗ್ಯ ಕೊಡುವಂಥದ್ದು ಹೆಚ್ಚಿಂದಾಗಲಿ, ಅಲ್ಲೇ ಐಶ್ವರ್ಯ ರಗಡ್ ಕೊಟ್ಟಾನ ಭಗವಂತ. ಆ ಐಶ್ವರ್ಯವನ್ನ ಜನರಿಗೆ ದಾರೆ ಎರೆದು, ಜನರಿಗೆ ದಾರೆ ಎರೆದು ಆ ಸಮಾಜವನ್ನ ಅಭಿವೃದ್ಧಿ ಕೆಲಸವನ್ನ ಮಾಡಿ ಭಗವಂತ ಅವರಿಗೆ ಶಕ್ತಿಯನ್ನ ನೀಡಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಅವರಿಗೆ ಮತ್ತೊಮ್ಮೆ ಜನರಿಗೆ ಅವರು ತಮ್ಮ ಹುದ್ದೆಯಲ್ಲಿರುವ ಸಂದರ್ಭದಲ್ಲಿ ಬಹಳಷ್ಟು ಸಮುದಾಯದ ಕೆಲಸ ಕಾರ್ಯಗಳನ್ನ ಮಾಡಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಅಣ್ಣವರು ಇವತ್ತು ಒಂದು ಪ್ರತಿಷ್ಠಿತ ಸಮಾಜದ ಅಧ್ಯಕ್ಷರಾಗ್ಯಾರ. ಅದಕ್ಕೆ ಅವ್ರು ಕಾರ್ಯಶೀಲರದಾರ. ಯಾವತ್ತೂ ಸದಾ ಎಲ್ಲರೂ ಕೂಡ ನಗ್ನಗ್ತಾ ನಮ್ಮ ಸ್ನೇಹಿತರವರು. ಅದಕ್ಕೆ ಅವ್ರಿಗೆ ದೊಡ್ಡ ಜವಾಬ್ದಾರಿ ಕೊಟ್ಟರೆ ಆ ತಾಯಿ ಗ್ರಾಮ ದೇವತೆ ಅವ್ರಿಗೆ ಒಳ್ಳೇದು ಮಾಡಲಿ, ಮುಂದೆ ಅದೊಂದು ಜವಾಬ್ದಾರಿ ನಿರ್ವಹಿಸಿ ಮಾಡುವಂಥ ಶಕ್ತಿ ಕೊಡಲಿ ಅಂತ.
ನನ್ನನ್ನು ಮುದ್ದೇಬಿಹಾಳ ತಾಲೂಕಾ ಬಣಜಿಗ ಸಮಾಜದ ಅಧ್ಯಕ್ಷನನ್ನಾಗಿ ಮಾಡಿದ ನಮ್ಮ ಸಮಾಜದ ಸರ್ವ ಬಾಂಧವರಿಗೂ ಮೊದಲು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ನನ್ನನ್ನು ಇಲ್ಲಿ ಕರೆಸಿ ನನ್ನನ್ನು ಸನ್ಮಾನಿಸಿದ ನಮ್ಮ ಆತ್ಮೀಯ ಗೆಳೆಯ ಮಿತ್ರ ಎಲ್ಲರಿಗೂ ಅನಂತ ಅನಂತ ಹೃದಯಪೂರ್ವಕ ಧನ್ಯವಾದಗಳು. ತಮ್ಮ ಮಾತನ್ನು ನಾನು ಯಾವುದೇ ಥರದ ಚ್ಯುತಿ ಬರಲಾರಂಗೆ ಎಲ್ಲ ನಮ್ಮ ಸಮಾಜದ ಬೆಳವಣಿಗೆಗೆ, ಎಲ್ಲ ಸಮಾಜದವರ ಜೊತೆ ಸಂಬಂಧಗಳನ್ನು ಉತ್ತಮವಾಗಿ ಇಟ್ಟುಕೊಂಡು, ಎಲ್ಲ ಸಮಾಜದವ್ರ ಜೋಡಿ ಸಂಬಂಧ ಬೆಳೆಸಿ ಪ್ರೀತಿಯಿಂದ ಇರ್ತೇನೆಂದು, ನಮ್ಮ ಸಮಾಜದ ಅಭಿವೃದ್ಧಿಗೆ ಕಂಕಣಬದ್ಧವಾಗಿ ಇರ್ತೇನೆಂದು ಭಾಷೆ ಕೊಡ್ತೇನೆ.